ಸ್ನೇಹಿತರೆ, ಚೇರ್ ಶಿವಣ್ಣ, ಕಾರ್ಪೊರೇಷನ್ನ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಕಮಿಷನರ್ ಅಂತ ಮಹೇಶ್ವರ ಅವರೇ, ಹಿಂದಿನ ಕಾರ್ಪೊರೇಷನ್ BBMP commissioner ಆಗಿ ಈಗ ಅರ್ಬನ್ ಡೆವಲಪ್ಮೆಂಟ್ ACS ಆಗಿದ್ದಾರೆ ತುಷಾರ್ ಗಿರಿನಾಥ್ ಅವರು, ಶಾಸಕರು, ಮಾಧ್ಯಮ ಸ್ನೇಹಿತರೆಲ್ಲ ತಾವೆಲ್ಲ ಇದ್ದೀರಿ. ಇಡೀ ಬೆಂಗಳೂರು ನಗರಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಇದೊಂದು ಐತಿಹಾಸಿಕವಾದಂಥ ದಿನ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಬೆಂಗಳೂರಿನಲ್ಲಿ ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ, ಜನರ ಹತ್ತಿರ ಆಡಳಿತವನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಾವು ಒಂದು ಹೊಸ ರೂಪವನ್ನು ಕೊಡುತ್ತೇವೆ ಅಂತ ಹೇಳಿ ರಾಜ್ಯದ ಜನತೆಗೆ ಮತ್ತು ಬೆಂಗಳೂರು ಜನತೆಗೆ ನಾವು ಮಾತು, ಆ ಮಾತಿನ ಪ್ರಕಾರ ಏಪ್ರಿಲ್ 23ನೇ ತಾರೀಕು ನಮ್ಮ ಗೌರವಿತ ರಾಜ್ಯಪಾಲರು ಅಸೆಂಬ್ಲಿಲಿ ನಾವೇನು ಒಂದು ಶಾಸನವನ್ನು ಮಂಡಿಸಿದ್ದು, ಒಂದು ಕಾನೂನನ್ನು ತಂದಿದ್ದು, ಏನು ಕಾನೂನನ್ನ ತರಬೇಕಾದ್ರೆ ನಮ್ಮ ವಿರೋಧ ಪಕ್ಷದವರು, ಕೆಲವು ಆಡಳಿತ ಪಕ್ಷದವರು ಅವರೆಲ್ಲರೂ ಸೇರಿ ಅಸೆಂಬ್ಲಿಲಿ ಒಂದು ಜಾಯಿಂಟ್ ಸೆಲೆಕ್ಟೆಡ್ ಕಮಿಟಿ ಮಾಡಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ರು. ಆ ಪ್ರಕಾರ ನಮ್ಮ ಶಾಸಕರಾದಂಥ ರಿಜ್ವಾನ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಕೂಡ ಮಾಡಿದ್ರು. ಅವರು ಅನೇಕ ಸಲಹೆಗಳನ್ನ ಎಲ್ಲರನ್ನೂ ಕೂಡ ಕ್ರೋಢೀಕರಿಸಿದ್ರು. ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಆಯಿತು. ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಆದ್ಮೇಲೆ 23ನೇ ತಾರೀಕು, ಏಪ್ರಿಲ್ 23ನೇ ತಾರೀಕು ನಮ್ಮ ಘನವೆತ್ತ ರಾಜ್ಯಪಾಲರು ಅದಕ್ಕೆ ಅಂಕಿತವನ್ನು ವ್ಯಕ್ತಪಡಿಸಿದ್ರು. ನಾನು ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಬೆಂಗಳೂರಿನ ಮಹಾಜನತೆ ಪರವಾಗಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಗ್ರೇಟರ್ ಬೆಂಗಳೂರು ಆಡಳಿತ ಅವಧಿ ಅಧಿನಿಯನ್ನ ನಾವು ಮೇ 15ನೇ ತಾರೀಕಿನಿಂದ 25ರಂದು ಜಾರಿಗೆ ತಂದಿದ್ದೇವೆ.
ಮೇ 15ನೇ ತಾರೀಕು ಜಾರಿಗೆ ತಂದ ಮೇಲೆ ಬೆಂಗಳೂರು ಜುಲೈ 19ನೇ ತಾರೀಕು ಕರಡು ಅಧಿಸೂಚನೆಯನ್ನು ಕೂಡ ಹೊರಡಿಸಿ ಇವತ್ತು ನಾವು 30 ದಿನಗಳ ಕಾಲ ಅವಕಾಶವನ್ನು ನಾವು ಕೊಟ್ಟಿದ್ದೆವು. ಆಗಸ್ಟ್ 18ನೇ ತಾರೀಕು 25ರಂದು ಸಾರ್ವಜನಿಕರ ಅಪೇಕ್ಷೆಗೂ ಕೂಡ ಅವಕಾಶವನ್ನು ನಾವು ಮಾಡಿ ಇವತ್ತು ಸೆಪ್ಟೆಂಬರ್ 2ನೇ ತಾರೀಕಿಂದ 5 ಬೆಂಗಳೂರು ಪ್ರಾಧಿಕಾರ ಮತ್ತು 5 ನಗರ ಪಾಲಿಕೆಗಳನ್ನು ರಚಿಸಿ ಆದೇಶವನ್ನು ನಾವು ಹೊರಡಿಸಿದ್ದೇವೆ. ಸೊ ಇವತ್ತು ಅದಾದ ನಂತರ ಈಗಾಗಲೇ ತಮಗೆ ಗೊತ್ತಿದೆ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ ಅಂತೇಳಿ 5 ನಗರಗಳ ಹೆಸರನ್ನ ಇಟ್ಕೊಂಡೇ ಇವತ್ತು ಹೊಸ ನಗರ ಪಾಲಿಕೆಗಳನ್ನು ನಾವು ರಚನೆಯನ್ನು ನಾವು ಮಾಡಿದ್ದೇವೆ. ಇಡೀ ದೇಶದಲ್ಲೇ ಒಂದು ಐತಿಹಾಸಿಕವಾದ ತೀರ್ಮಾನ ಏನಪ್ಪಾ ಅಂದ್ರೆ, ಈ ಕಾರ್ಪೊರೇಷನ್ಗಳನ್ನ ಆಡಳಿತವನ್ನ ಗಮನದಲ್ಲಿಟ್ಕೊಂಡು ಯಾವುದೇ ಕಾರ್ಪೊರೇಷನ್ಗೆ ನಾವು 74ನೇ ತಿದ್ದುಪಡಿಯನ್ನ ವಿರುದ್ಧವಾಗಿ ಒಂದು ತೀರ್ಮಾನ ಕೂಡ ನಾವು ಮಾಡಿದ್ವಿ. ಈ ಹೊಸ ತೀರ್ಮಾನ ನಾವು ಏನ್ ಮಾಡಿದ್ದೇವೆ, ಈ 5 ಕಾರ್ಪೊರೇಷನ್ ಅಲ್ಲೂ ಕೂಡ ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ನಾವು ಇದನ್ನ 74ನೇ ತಿದ್ದುಪಡಿಯನ್ನು ಗಮನದಲ್ಲಿ ಇಟ್ಕೊಂಡೇ ಈ ಆದೇಶವನ್ನು ನಾವು ಹೊರಡಿಸಿ 5 ಕಾರ್ಪೊರೇಷನ್ಗಳನ್ನು ನಾವು ರಚನೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಸೆಪ್ಟೆಂಬರ್ 2ನೇ ತಾರೀಕಿಂದ ಇಲ್ಲಿವರೆಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಸ್ತಾವ ಅಧಿಕಾರಕ್ಕೆ ಬಂದು ಈಗಾಗಲೇ ಕೆಲಸವನ್ನು ಕೂಡ ಅವರು ಪ್ರಾರಂಭವನ್ನು ಮಾಡಿದ್ದಾರೆ. 5 ಕಾರ್ಪೊರೇಷನ್ಗಳು ಪ್ರತ್ಯೇಕವಾಗಿ ಜಾಗದಲ್ಲಿ ಕೆಲಸವನ್ನ ಪ್ರಾರಂಭ ಮಾಡಿದೆ. 5 ಕಾರ್ಪೊರೇಷನ್ಗೆ ನೂತನವಾಗಿ ಕಮಿಷನರ್ಗಳು ಕೂಡ ನಾವು ನೇಮಕವನ್ನ ಮಾಡಿ ಇವತ್ತು ಮೊದಲನೆಯ ಸಭೆಯನ್ನ ಇವತ್ತು ನಾವು ದಿನಾಂಕ 10 10/10/25ರಂದು ಮೊದಲನೇ ಸಭೆಯನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ಕೂಡ ನಾವು ನಡೆಸಿದ್ದೇವೆ. ಇವತ್ತು ಈ ಅನೇಕ ತೀರ್ಮಾನಗಳನ್ನು ಈ ಸಂದರ್ಭದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಇವತ್ತಿನ ಸಭೆಯಲ್ಲಿ ಎಲ್ಲ ಶಾಸಕರು ಕೂಡ ಅವರ ಅಭಿಪ್ರಾಯವನ್ನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇವತ್ತು ಅನೇಕ ಮೊದಲಿಗೆ ನಾನು ಸರ್ಕಾರದ ಪರವಾಗಿ ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಪರವಾಗಿ ನಮ್ಮ ಏನು ಪ್ರಮುಖರಾದಂಥ ಇದಕ್ಕೆ ಫೌಂಡೇಶನ್ಗೆ ನಮಗೆ ಬೆಂಬಲವಾಗಿ ಸಹಕಾರ ಕೊಟ್ಟಂತ BS Patil, Ravichandran ಮತ್ತು ಸಿದ್ದಯ್ಯನವರು ಅವರು ನಮಗೆ ಇದಕ್ಕೆ ಒಂದು ಸಮಿತಿ ಮಾಡಿದ್ದು, ಅವರು ಕೂಡ ನಮಗೆ ಸಹಾಯವನ್ನು ಮಾಡಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುವಂಥ ಒಂದು ನಿರ್ಣಯವನ್ನು ಮಾಡಿದ್ದೇನೆ. ಎರಡನೇದು, ನಮ್ಮ ಹೌಸ್ ಕಮಿಟಿ ಸದಸ್ಯರಾದಂಥ ಅಧ್ಯಕ್ಷರಾದಂಥ ಮತ್ತು ಅವರ ಸದಸ್ಯರು ರಿಜ್ವಾನ್ ಅಹಮದ್ ಅವರಿಗೆ ಅವರು ಕೂಡ ಅಭಿನಂದಿಸುವಂಥ ತೀರ್ಮಾನವನ್ನು ರೆಸಲ್ಯೂಷನ್ ಕೂಡ ನಾವು ಮಾಡಿದ್ದೇವೆ. ಮೂರನೇದು, ನಮಗೆ ಕೆಲಸಕ್ಕೆ ಈ ಒಂದು ಹೊಸ ರೂಪವನ್ನು ಬೆಂಗಳೂರು ನಗರಕ್ಕೆ ಕೊಟ್ಟು ಅಧಿಕಾರಿಗಳ ಪೈಕಿ ನಮ್ಮ ತುಷಾರ್ ಗಿರಿನಾಥ್ ಮತ್ತು ನಮ್ಮ ಮಹೇಶ್ವರ ರಾವ್ ಅವರು ಕೂಡ ಮತ್ತು ಅವರ ಟೀಮು ಅವರು ಕೂಡ ನಮಗೆ ಕಾನೂನು ಚೌಕಟ್ಟಡಿಯಲ್ಲಿ ಯಾವುದು ಕೂಡ ನಾವು ತಪ್ಪುಗಳನ್ನು ಮಾಡದೆ ಎಲ್ಲ ವಿರೋಧ ಪಾರ್ಟಿಯ ಮೆಂಬರ್ಸ್ ಕೂಡ ಸಲಹೆಯನ್ನು ಕೊಟ್ಟು ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ಪಡೆದು ಅನೇಕ ಎಲ್ಲರೂ ಕೂಡ ಜನಪ್ರತಿನಿಧಿಗಳು, ಮಾಧ್ಯಮದವರು ಅವರೆಲ್ಲ ಸಜೆಷನ್ ಕೂಡ ಪಡ್ಕೊಂಡು ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇವರ ಮೂರು ಜನಕ್ಕೂ ಕೂಡ ನಾವು ಅಭಿನಂದಿಸುವಂತ ನಿರ್ಣಯವನ್ನು ಕೂಡ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಇದಲ್ಲದೆ ಇನ್ನೊಂದು ಬಹಳ ಪ್ರಮುಖವಾದಂತಹ ತೀರ್ಮಾನ ಏನಪ್ಪಾ ಅಂದ್ರೆ, ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾದೇಶಿಕ ಯೋಜನೆ ಪ್ಲಾನಿಂಗ್ ಈಗ PDAಗೆ ಏನು ಅಧಿಕಾರ ಇತ್ತು, ಆ ಅಧಿಕಾರ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಪ್ಲಾನಿಂಗ್ ಕಮಿಟಿಗೆ 5 ಕೋಟಿವರೆಗೂ ಕೊಡ್ತಾ ಇದ್ದೀವಿ. ಅಂದ್ರೆ ನಾನು ತಾವು ಇದನ್ನು ಗಮನಿಸಬೇಕು. ಒಂದು ಕಾರ್ಪೊರೇಷನ್ಗೆ 5 ಕೋಟಿ ಇತ್ತು, ಈಗ 10 ಕೋಟಿ ಮಾಡಿದ್ವಿ. ಅಂದ್ರೆ ಅರ್ಥ 5 ಕಾರ್ಪೊರೇಷನ್ಗೆ 50 ಕೋಟಿ ರೂಪಾಯಿವರೆಗೂ ಕಾರ್ಪೊರೇಷನ್ ಸಮಿತಿನೇ ಖರ್ಚು ಮಾಡಲಿಕ್ಕೆ ಅವ್ರಿಗೆ ಸ್ವತಂತ್ರವಾದಂಥ ಹಕ್ಕನ್ನ 5 ಕಾರ್ಪೊರೇಷನ್ ಕೊಟ್ಟಿದ್ದೇವೆ. ಮತ್ತು ಕಮಿಷನರ್ಗೆ 1 ಕೋಟಿ ಇದ್ದಿದ್ದು 3 ಕೋಟಿ ಅಂದ್ರೆ 15 ಕೋಟಿ ರೂಪಾಯಿವರೆಗೂ ಎಮರ್ಜೆನ್ಸಿಗೆ ಅವರೇ ಕೆಲಸವನ್ನ ತೆಗೆದುಕೊಳ್ಳಿಕ್ಕೆ ಅವರಿಗೆ ಅಧಿಕಾರವನ್ನ ಕೊಟ್ಟಿದ್ದೇವೆ. ಇದಲ್ಲದೆ ನಾವು ಬೇರೆ ನಮ್ಮ ಕಮಿಷನರ್ ಅಲ್ಲದೆ ನಮ್ಮ ಕಮಿಟಿ ಏನಿತ್ತು, ಸ್ಥಾಯಿ ಸಮಿತಿ ಇತ್ತು, ಅವ್ರಿಗೆ 5-5 ಕೋಟಿ ಕೊಟ್ಟಿದ್ದೇವೆ. ಅಂದ್ರೆ 25 ಕೋಟಿವರೆಗೂ ಬೆಂಗಳೂರು ನಗರದಲ್ಲಿ ಸ್ಥಾಯಿ ಸಮಿತಿಗಳೇ ಖರ್ಚು ಮಾಡೋಂಥ ಒಂದು ಅಧಿಕಾರವನ್ನ ಅವ್ರಿಗೆ ನಾವು ಕೊಟ್ಟಿದ್ದೇವೆ. ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಸೊ ಇನ್ನೇನಾದ್ರೂ ನೀವು ಪ್ರಶ್ನೆ ಕೇಳಿ.
ಸರ್, ಇವತ್ತು ಆರ್ ಅಶೋಕ್ ಅವರು ಹೇಳಿದ್ದಾರೆ, ನಾವು ಮತ್ತೆ ಅಧಿಕಾರಕ್ಕೆ ಬಂದಿದ ತಕ್ಷಣ ಜಿಬಿಎ ಕ್ಯಾನ್ಸಲ್ ಮಾಡಿ ಮತ್ತೆ ಹೆಂಗಿತ್ತು ಅದೇ ರೀತಿ ಬಿಬಿಎಂಪಿ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ.
ಬಹಳ
ಕಾನೂನಾತ್ಮಕವಾಗಿ ನೋಟಿಸ್ ಕೊಟ್ಟಿಲ್ಲ.
ನಾನು ಮುಂಚಿತವಾಗಿ ಕಾಲ್ ಮಾಡಿದ್ರೆ ಸರಿಯಲ್ಲ ಅಂತ ಹೇಳ್ತಾರೆ.
ಮತ್ತೆ ಅಜೆಂಡಾ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸರ್, ಇವತ್ತಿನ ಇದನ್ನ ಅಜೆಂಡಾವನ್ನೇ ತೋರಿಸಿಲ್ಲ ನಮಗೆ ಅಂತ ಹೇಳಿದ್ದಾರೆ.
ಬಹಳ ಸಂತೋಷ. ನಾವು ಬರೀ ಮೀಟಿಂಗ್ ನೋಟಿಸ್ ಕಳಿಸಿದ್ದೀವಿ. ಇದು ಅಸೆಂಬ್ಲಿ ಫಸ್ಟ್ ಮೀಟಿಂಗ್ ಆದಾಗ ಇಲ್ಲ ಪಾರ್ಲಿಮೆಂಟ್ ಆದಾಗ ಯಾರಿಗೂ ಅಜೆಂಡಾ ಕೊಡಲಿಲ್ಲ. ಏನ್ ಅಜೆಂಡಾ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅಂತೇಳಿ ಇಲ್ಲಿ ತೀರ್ಮಾನ ಮಾಡಬೇಕು. ಆ ದೃಷ್ಟಿಯಿಂದ ಇಲ್ಲಿ ಕೆಲವು ತೀರ್ಮಾನಕ್ಕೆ ನಾವು ಕೊಟ್ಟಿದ್ದೇವೆ. ಅವ್ರಿಗೆ ಇನ್ವಿಟೇಷನ್ ಕಳಿಸಿದ್ದೇವೆ. ಇವತ್ತು ಅವರು ಇಲ್ಲಿ ಬರದೇ ಇರೋದು ಏನು, ನಾನು ಒಬ್ಬ ಹಿರಿಯ ನಾಗರಿಕರಾಗಿ ಅಪೋಸಿಷನ್ ಪಾರ್ಟಿ ಲೀಡರ್ಸ್ ಆಗಿ ಅವರು 12-13 ಜನ ಶಾಸಕರು ಇದ್ಕೊಂಡು ಬಹುಶಃ ಬೆಂಗಳೂರು ನಗರಕ್ಕೆ ವಿರುದ್ಧವಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಬೆಂಗಳೂರು ನಗರದ ನಾಗರಿಕರಿಗೆ ಮಾಡಿರುವಂತ ಒಂದು ದೊಡ್ಡ ದ್ರೋಹ. ಜನರು ಅವರಿಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ ಈ ಸಭೆಗೆ ಬರ್ಲಿಕ್ಕೆ. ಬಿಜೆಪಿ ಆಫೀಸಲ್ಲಿ ಯಾವಾಗ ಬೇಕಾದ್ರೂ ಮೀಟಿಂಗ್ ಮಾಡ್ಕೋಬಹುದು, ನಾನೇನು ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇಲ್ಲಿಗೆ ಬಂದಿರುವಂತ ಅವಕಾಶ ಈ ಜನತೆ ಕೊಟ್ಟಿರುವಂತ, ಆ ಕ್ಷೇತ್ರದ ಜನತೆ ಕೊಟ್ಟಿರುವಂತ ಒಂದು ಅವಕಾಶ. ಸೊ ಆ ದೃಷ್ಟಿಯಿಂದ ಇವತ್ತು ಅವರು ಇಲ್ಲಿಗೆ ಬರಲಿಲ್ಲ. ಬೆಂಗಳೂರು ನಗರದ ಜನತೆಯ ವಿರುದ್ಧವಾಗಿ ಜನರ ನಗರ ಜನತೆಗೆ ಅನುಕೂಲ ಆಗುವಂತ ತೀರ್ಮಾನವನ್ನ ಅವ್ರ ಕೈಲಿ ಮಾಡೋಕ್ಕಾಗದೆ, ಜನರ ನಗರದ ಜನತೆಯ ಧ್ವನಿಯನ್ನ ಅವ್ರ ಕೈಲಿ ಕೊಡಕ್ಕಾಗದೆ ಇವತ್ತು ಅವರು ಭಾಗವಹಿಸಿಲ್ಲ. ನನಗೆ ಬಹಳ ವಿಷಾದ ವ್ಯಕ್ತಪಡ್ತಾ ಇದ್ದೇನೆ. ರಾಜಕಾರಣ ಪಾಪ ಬಹಳ ಮುಖ್ಯ ಆಗಿದೆ. ಅವ್ರು ಏನ್ ಬೇಕಾದ್ರೂ ರಾಜಕಾರಣ ಮಾಡ್ಕೊಳ್ಳಿ, ನಮ್ಗೆ ಜನರ ಬದುಕು ಮುಖ್ಯ, ನಮ್ದು ಮುಂದುವರ್ಸ್ಕೊಂಡು ಹೋಗ್ತೇವೆ. ಎರಡನೇ ಪ್ರಶ್ನೆ, ಅವರು ವಜಾ ಮಾಡ್ತೀವಿ ಅಂತ ಏನು ಹೇಳಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ಅದು ಅವರು ಬಿಟ್ಟಿದ್ದು. ಈಗ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ, ನಾನು ರಾಜಕಾರಣ ಮಾತಾಡಕ್ ಹೋಗುದಿಲ್ಲ. ಅವ್ರು ಏನ್ ಬೇಕಾದ್ರೂ ಅವ್ರ ಅಭಿಪ್ರಾಯನ ವ್ಯಕ್ತಪಡಿಸ್ಲಿ. ಕಾಂಗ್ರೆಸ್ ಸರ್ಕಾರ ಯಾವತ್ತೇ ಆಗ್ಲಿ 5 ಪಂಚ ಗ್ಯಾರಂಟಿ ಕೊಟ್ಟಿರ್ಬೋದು. ಹಿಂದೆ ಅನೇಕ ಯೋಜನೆಗಳನ್ನ ನಾವು ಕಾನೂನು ಚೌಕಟ್ಟಿನಲ್ಲಿ, ಸಂವಿಧಾನದಲ್ಲಿ ನಾವು ಬದಲಾವಣೆ ತಂದಿರ್ಬೋದು. ಇವತ್ತವರೆಗೂ ಒಂದು ಕೂಡ ಬಿಜೆಪಿ ಆಡಳಿತದಲ್ಲಿ ಬದಲಾವಣೆಯನ್ನ ಮಾಡೋಕ್ಕಾಗಿಲ್ಲ. ಬ್ಯಾಂಕಿನ ರಾಷ್ಟ್ರೀಕರಣ ಇರ್ಬೋದು, ಜಮೀನಿಗೆ ಕೊಡೋರು ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಯಾವುದೇ ವಿಚಾರ ಇದ್ರೂ ಕೂಡ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವು ಅದ್ರ ಬಗ್ಗೆ ಅವ್ರು ಹೇಳ್ತಾರೆ ಅಂತೇಳಿ ನಾವು ತಲೆ ಕೆಡಿಸ್ಕೊಂಡು ಹೋಗೋದಿಲ್ಲ. ಅರ್ಥ ಆಯ್ತಾ? ಈಗ ಆಯ್ತಪ್ಪ, ಅವರು ಬೇಡ ನಾವು ರದ್ದು ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡ್ಲಿ. ನಾವು ಎಲೆಕ್ಷನ್ ನಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ ಅಂತ ಬೇಕಾದ್ರೆ ಅವ್ರು ಹೇಳಿ, ಯಾರು ಬೇಡ ಅಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಅವಕಾಶ ಕೊಡ್ಬೇಕಲ್ಲ. Let they declare, ನಾನು ಎಲೆಕ್ಷನ್ ಪಾರ್ಟಿಸಿಪೇಟ್ ಮಾಡೋದಿಲ್ಲ, ನಮ್ಮ ಪಾರ್ಟಿ ಈ ಗ್ರೇಟರ್ ಬೆಂಗಳೂರಿಗೆ ನಮ್ದು ವಿರೋಧ ಇದೆ, ನಾವ್ಯಾರು ಕೂಡ ಎಲೆಕ್ಷನ್ ನಿಂತ್ಕೊಳ್ಳೋದಿಲ್ಲ ಅಂತ ಹೇಳಿ ಬಹಳ ಸಂತೋಷ, ನಾನು welcome ಮಾಡ್ತೀನಿ.
ಸದಸ್ಯರೇ ಆಗಲ್ಲ, ಮೆಂಬರ್ಸ್ ಆಗಲ್ಲ.
ನಾನು ಮೆಂಬರ್ಸ್ ಆಗೋದಿಲ್ಲ ಅಂತ ಹೇಳಿ ಅವ್ರು ತೀರ್ಮಾನ ಮಾಡ್ಕೊಳ್ಳಿ.
ಸಭೆಗೆ ಬರಕ್ಕಾಗಲ್ಲ ಅನ್ನೋರು, ನಾನು ರದ್ದು ಮಾಡ್ತೀನಿ ಅನ್ನೋರು. ಹಿಂದೆ ಅಲ್ಲೆಲ್ಲೋ ಇದರಲ್ಲಿ ಜಮ್ಮು ಕಾಶ್ಮೀರಲ್ಲಿ ಪಾರ್ಟಿಗಳೆಲ್ಲ ಬೈಕಾಟ್ ಮಾಡ್ತಿದ್ರು, ಹಂಗೆ ಅವ್ರು ಬೈಕಾಟ್ ಮಾಡಲಿ.
ಸಭೆಗೆ ಇವತ್ತು ನಿಮ್ಮ ಕೆಲವು ಶಾಸಕರು ಸಚಿವರೇ ಬಂದಿಲ್ಲ, ಕೇವಲ 35-60 ಜನ ಬಂದಿದ್ದಾರೆ 75 ಜನಕ್ಕೆ.
ಅದು ಕೆಲವರು ಒಂದಿಬ್ರು ಮಿನಿಸ್ಟರ್ಸ್ಗೆ, ಕೆಲವ್ರಿಗೆ ಬೆಳಗಾಮಲ್ಲಿ ಇದರಲ್ಲಿ ಹಾಸನಲ್ಲಿ ಇದು ದೇವಸ್ಥಾನದ ಒಂದು ಆರಂಭದ ಕಾರ್ಯಕ್ರಮ ಇತ್ತು. ನಮ್ಮ ಬೈರತಿ ಸುರೇಶ್ ಅವ್ರಿಗೆ ಸ್ವಲ್ಪ ಆಪರೇಷನ್ ಆಗಿದೆ. ಇನ್ನೊಂದು 3-4 ಜನ ಬಂದಿಲ್ಲ ಅಷ್ಟೇ. ಮಿಕ್ಕಿದವರು ಅಪೋಸಿಷನ್ ಪಾರ್ಟಿ ಬಂದಿಲ್ಲ ಅಷ್ಟೇ, ಬಿಟ್ಟು ಮಿಕ್ಕಿದವರೆಲ್ಲ ಬಂದಿಲ್ಲ. ಕೆಲವರು ನಾಮಿನೇಟೆಡ್ ಮೆಂಬರ್ಸ್ದು ಒಂದು ಸ್ಮಾಲ್ ಅಮೆಂಡ್ಮೆಂಟ್ ಆಗಿತ್ತು. ಅವರು ವೋಟರ್ ಲಿಸ್ಟ್ ಬಗ್ಗೆ ನಾನು ಇವತ್ತು ಡಿಸಿಷನ್ ತಗೊಂಡಿದ್ದೀನಿ. ಯಾರ್ಯಾರು ನಾಮಿನೇಟೆಡ್ ಮೆಂಬರ್ಸ್ ಇದ್ದಾರೆ, ಯಾರು ಇಲ್ಲಿ ವೋಟನ್ನ ಬೆಂಗಳೂರು ನಗರದಲ್ಲಿ ಇಟ್ಕೊಂಡಿದ್ದಾರೆ, ಅವರು ಕೂಡ ವೋಟ್ ಕೊಡಬೇಕು. ಈಗ ಸುಧಾಮೂರ್ತಿ ಅವರು ನಾಮಿನೇಟ್ ಮಾಡಿದ್ದಾರೆ, ಅವ್ರು ಬೆಂಗಳೂರು ನಗರದಲ್ಲಿ ಕೊಟ್ಟಿದ್ದಾರೆ, ಅವ್ರನ್ನೂ ಕೂಡ ಮುಂದಕ್ಕೆ ಮೆಂಬರ್ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಇವತ್ತು ಅಮೆಂಡ್ಮೆಂಟ್ ಸೈನ್ ಹಾಕಿದ್ದೀನಿ. ಮತ್ತು ನಮ್ಮ ಸುಧಾಕರ್ ಅವರು MP ಅವರು ಕೂಡ ಈ ಭಾಗದಲ್ಲಿ ಒಂದು ಏರಿಯಾ ಅವ್ರಿಗೂ ಸೇರ್ತದೆ. ಯಾರ್ಯಾರು ಪ್ರತಿನಿಧಿಸ್ತಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡುವಂಥದ್ದು. ಯಾರ್ಯಾರು ವೋಟ್ ಇಲ್ಲಿದೆ ಬೆಂಗಳೂರು ನಗರದಲ್ಲಿ ಅವರೆಲ್ಲರೂ ಕೂಡ GBಗೆ ಮೆಂಬರ್ ಮಾಡಿಕೊಡ್ಬೇಕು ಅಂತ ತೀರ್ಮಾನವನ್ನು ನಾಳೆ ಬೆಳಗ್ಗೆ ಮಾಡಿದ್ದೇನೆ.
ಐದು ಪಾಲಿಕೆಗಳ ಕಟ್ಟಡ ನಿರ್ಮಾಣಕ್ಕೆ ಎಷ್ಟು ದಿನ ಬೇಕಾಗುತ್ತೆ? ಮತ್ತೆ ಸಿಬ್ಬಂದಿ ಕೂಡ ಬೇಕಾಗ್ಬೋದು, ಅದಕ್ಕೆ
ಏನ್ ಹೇಳಿ? ಅದಕ್ಕೆಲ್ಲ ಬೇರೆ ರೂಲ್ಸ್ ಫ್ರೇಮ್ಸ್ ಎಲ್ಲ ನಾವು ಮಾಡಿದ್ದೀವಿ. ಅದು ಬೇರೆ ಟೈಮಲ್ಲಿ ತಿಳಿಸ್ತೀನಿ. ಒಂದು 2 ವರ್ಷದಲ್ಲೇ ಕಟ್ಟಡವನ್ನು ಕಟ್ಟಲಿಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ.
ವಾರ್ಡ್ ಡಿಲಿಮಿಟೇಷನ್ ಹೇಗೆ ಸರ್? Ward delimitation.
ಆ ವಾರ್ಡ್ ಡಿಲಿಮಿಟೇಷನ್ ನನ್ನ ಕೆಲಸ ಅಲ್ಲ, ಅದಕ್ಕೆ ಒಂದು ಸಪ್ರೇಟ್ ಆದಂತ ಒಂದು ಆಯೋಗ ಇದೆ. ಆಯೋಗದವರು ಅದನ್ನ ಮಾಡ್ತಾರೆ. ಅವರು ಮಹೇಶ್ವರ ರಾವ್ ನೇತೃತ್ವದಲ್ಲಿ ಒಂದು ಆಯೋಗ ಸಮಿತಿ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ಸರ್ಕಾರ ಆಗಲಿ ನಾವಾಗಲಿ ಅದರಲ್ಲಿ ಭಾಗಿಯಾಗ್ತೀವಿ.
ಕಾಂಗ್ರೆಸ್ ಎಲೆಕ್ಷನ್ ಗೆಲ್ಲೋದಕ್ಕೆ ಕಾಂಗ್ರೆಸ್ಗೆ ಕಷ್ಟ ಆಗುತ್ತೆ ಬೆಂಗಳೂರಿನಲ್ಲಿ, ಅದಕ್ಕೋಸ್ಕರನೇ ಐದು ಭಾಗ ಮಾಡ್ತಾರೆ ಅಂತ ಹೇಳಿ ರಿಯಾಕ್ಷನ್ ಕೊಟ್ಟಿದ್ದಾರೆ.
ನಮಗೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಮುಖ್ಯ ಅಲ್ಲ, ಜನರ ಕೈಗೆ ಅಧಿಕಾರ ಕೊಡಬೇಕು. 368 ಈಗ ವಾರ್ಡ್ಗಳಾಗಿದೆ. ಹೊಸ ನಾಯಕರುಗಳು ಒಂದು 750 ಜನ ಉಟ್ಕೊಳ್ತಾರೆ, ಗೆಲುವರು ಸೋಲೋರಿಲ್ಲ. ನನಗೆ ಹೊಸ ನಾಯಕರುಗಳನ್ನ ಬೆಂಗಳೂರು ನಗರಕ್ಕೆ ಸೃಷ್ಟಿ ಮಾಡಬೇಕು, ಸೇವೆ ಮಾಡೋನ್ನ ಹೊಸದಾಗಿ ಹುಟ್ಟಾಕಬೇಕು ಅನ್ನೋದು ನನ್ನ ಆಸೆ. ಆ ದೃಷ್ಟಿಯಲ್ಲಿ ನಮ್ಮ ಸರ್ಕಾರ 75ನೇ ತಿದ್ದುಪಡಿ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೆ. 50% ಹೆಣ್ಮಕ್ಳಿಗೆ ರಿಸರ್ವೇಶನ್ ಸಿಗ್ತದೆ.
5,000 ವಾರ್ಡ್ ಕಮಿಟಿ ಮೆಂಬರ್ಸ್.
5,000 ವಾರ್ಡ್ ಸಮಿತಿ ಮೆಂಬರ್ಸ್ ಇರ್ತಾರೆ.